IPL ಮುಗಿದರೂ ಬೆಟ್ಟಿಂಗ್ಗೆ ಸಾವಿಲ್ಲ. Betting ರಾಜರು Betting ಮಾಡ್ತಾನೇ ಇದ್ದಾರೆ. IPL ಬಿಟ್ಟರೂ ಬೇರೆ ಯಾವುದರ ಮೇಲೆ Betting? ನಿಜಕ್ಕೂ Betting ಆಡುವವರು ಯಾವುದಾದ್ರೂ ರೂಪದಲ್ಲಿ Betting ಆಡ್ತಾನೆ ಇರ್ತಾರೆ. ಅಂದರೆ Betting ಅಂತಂದರೆ ಏನು ಅಂತ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಅದೊಂದು ರೀತಿ ಒಂದು ಜೂಜು. ಇವ್ರು ಗೆಲ್ತಾರ ಅವ್ರು ಗೆಲ್ತಾರ ಮೊದಲೇ ಪ್ರೆಡಿಕ್ಟ್ ಮಾಡಿ ಅವ್ರ ಮೇಲೆ ದುಡ್ಡಿಡೋದು, ಪಣ ಕಚ್ಚೋದು. ಸೊ IPL ಮುಗೀತು, ಇನ್ನು ಯಾವುದ್ರ ಮೇಲೆ Betting ಆಡ್ತವ್ರಿ ನೋಡ್ಕೊಂಬರೋಣ ಬನ್ನಿ. ನೇಕಾರ ನಗರಿಯಲ್ಲಿ Betting ಜೋರು. ಎಲ್ಲ ಹಂತದ ಚುನಾವಣೆ ಮುಕ್ತಾಯ ಹಂತ ತಲುಪಿದ್ದು, ಇದೀಗ ಜೂನ್ 4ರಂದು ನಡೆಯಲಿರುವ ಮತ ಎಣಿಕೆ ದಿನದ ಕ್ಷಣಗಣನೆಯಲ್ಲಿರುವ ಅಭ್ಯರ್ಥಿಗಳ ಭವಿಷ್ಯ ಮತಬುಟ್ಟಿಯಲ್ಲಿ ಭದ್ರವಾಗಿದೆ. ಈ ಮಧ್ಯೆ ದೇಶದ ಚುನಾವಣೆಗೆ ಬಾಜಿ ಕಟ್ಟುವವರ ಸಂಖ್ಯೆ ಜೋರಾಗಿದೆ. ಅದರಲ್ಲೂ ನೇಕಾರ ನಗರಿ ರಬಕವಿ ಮತ್ತು banahattiಯಲ್ಲಿ Betting ಭರಾಟೆ ಜೋರಾಗಿದೆ. IPL ಮುಕ್ತಾಯಗೊಂಡಿರುವ ಕಾರಣ ಇದೀಗ ದೊಡ್ಡ ದೊಡ್ಡ ಆಸಾಮಿಗಳು ಚುನಾವಣೆ ಬೆಟ್ಟಿಂಗ್ನತ್ತ ಚಿತ್ತ ಹರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಈ ಒಂದು ಬೆಟ್ಟಿಂಗ್ನಲ್ಲಿ ಬುಕ್ಕಿಗಳ ಹಸ್ತಕ್ಷೇಪ ಕೂಡ ಕಂಡು ಬಂದಿದೆ ಎಂದು ಪೊಲೀಸರಿಗೆ ವರದಿಗಳು ಸಿಕ್ಕಿವೆ. ನೋಡಿದ್ರಲ್ಲ ವೀಕ್ಷಕರೇ, ಜೂಜಾಡೋರು ಯಾವುದೇ ರೂಪದಲ್ಲಾದರೂ ಕೂಡ ಜೂಜನ್ನ ಆಡ್ತಾನೇ ಇರ್ತಾರೆ, ಅವ್ರಿಗೆ ಸಾವಿಲ್ಲ. ಆದರೆ ಜೂಜಾಡೋದ್ರಿಂದ ಸಮಸ್ಯೆಗಳು ಏನೇನಾಗುತ್ತೆ ಮತ್ತು ಫ್ಯಾಮ್ಲಿಗಳು ಯಾವ ರೀತಿ ಪರದಾಡುತ್ತವೆ ಇದ್ರ ಕಲ್ಪನೆ ಒಂದು ಸ್ವಲ್ಪ ಜೂಜಾಡೋರು ಜೂಜ್ಕೋರರು ಇಟ್ಕೊಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಪಾಂಡವರು ಜೂಜಾಡಿನೇ ಎಲ್ಲ ಕಳ್ಕೊಂಡ್ರು, ಕೊನೆಗೆ ತಮ್ಮ ಹೆಂಡ್ತಿನ ಕೂಡ ಕಳ್ಕೊತಾರೆ ಜೂಜಾಡಿ. ಸೊ ಅದಕ್ಕೆ ಜೂಜಾಡೋರೆ ಸ್ವಲ್ಪ ಎಚ್ಚರಿಕೆಯಿಂದ ಜೂಜಾಡಿ. ಇದ್ರ ಏನಾದರೂ ತಪ್ಪಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ.